ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ವಿದ್ಯಾರ್ಥಿಯ ಜನಿವಾರ ತೆಗೆಸುವಲ್ಲಿ ಕಾಂಗ್ರೆಸ್ ಪಕ್ಷದ ಷಡ್ಯಂತರ ಇದೆ: ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್. ನಗರಸಭೆಯ ಮಾಜಿ ಸದಸ್ಯನ ಹಂತಕ ನಿತೀಶ್ನನ್ನು ಬಂಧಿಸಿರುವ ಪೊಲೀಸರು. ಮುಂಡಗೋಡ ಪೊಲೀಸರಿಂದ ಮಿಂಚಿನ ಕಾರ್ಯಾಚರಣೆ. ಆರೋಪಿ ಮೊಹಮ್ಮದ್ ಸೇರಿ ಆತನಿಂದ 50,000 ರೂಪಾಯಿ ಬೆಲೆಯ ಗಾಂಜಾ ವಶಕ್ಕೆ ಪಡೆದುಕೊಂಡ ಪೊಲೀಸರು. ಕೆಳಗಿನ ಕೆರೆಗೆ ರಸ್ತೆ ನಿರ್ಮಿಸದಿದ್ದರೆ ಏಪ್ರಿಲ್ 28ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿ: ಅನಂತಮೂರ್ತಿ ಹೆಗಡೆ. ಸೋದರಿ ಹಾಗೂ ಮುಖ್ಯಮಂತ್ರಿ ದಿವಂಗತ ಬಂಗಾರಪ್ಪನವರ ಪತ್ನಿ ಶಕುಂತಲಾ ಅವರ ಪುಣ್ಯಸ್ಮರಣೆಯಲ್ಲಿ ಪಾಲ್ಗೊಂಡು ನಮನ ಸಲ್ಲಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಮತ್ತು ಕಾರು ಹಾಗೂ ಬಸ್ ನಡುವೆ ಭೀಕರ ಅಪಘಾತ, ಈರ್ವರ ಸ್ಥಿತಿ ಗಂಭೀರ. ಉಪ್ಪೋಣಿ ಬಳಿ ನಡೆದ ಘಟನೆ. ಪರೀಕ್ಷೆ ಬರೆಯಲು ಹೋಗಿದ್ದ ವಿದ್ಯಾರ್ಥಿಯ ಜನಿವಾರ ತೆಗೆಸಿರುವ ಉದ್ದೇಶದ ಹಿಂದೆ ಕಾಂಗ್ರೆಸ್ ಪಕ್ಷದ ಷಡ್ಯಂತರವಿದೆ. ಸರ್ಕಾರ ನಡೆಸುವವರು ದುರುದ್ದೇಶಪೂರ್ವಕವಾಗಿಯೇ ಬ್ರಾಹ್ಮಣರನ್ನು ಕಡೆಗಣಿಸುವುದರ ಉದ್ದೇಶದಿಂದಲೇ ಹೀಗೆ ಮಾಡಿದ್ದಾರೆ. ಇದು ಹೀಗೆ ಮತ್ತೊಮ್ಮೆ ಪುನರಾವರ್ತನೆಯಾದರೆ ಶಾಸ್ತ್ರ ಮತ್ತು ಶಸ್ತ್ರದೊಂದಿಗೆ ಹೊರಗೆ ಬರಬೇಕಾಗುತ್ತದೆ ಎಂದು ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು. ಅವರು ಸಿರ್ಸಿಯ ಶ್ರೀ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ವಿದ್ಯಾರ್ಥಿಯ ಜನಿವಾರ ತೆಗೆಸಿದ ಪ್ರಕರಣವನ್ನು ಖಂಡಿಸಿ ಏರ್ಪಡಿಸಲಾಗಿದ್ದ ಖಂಡನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿದ್ವಾನ್ ಉಮಾಕಾಂತ್ ಭಟ್, ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ ಹೆಬ್ಬಾರ್ ಈ ಸಂದರ್ಭದಲ್ಲಿ ಮಾತನಾಡಿದರು.
ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು.
ಸುಮ್ಮನೆ ಅವರು ಈ ಜನಾಂಗದ ಮೇಲೆ ಪ್ರಹಾರ ಮಾಡುವಂತಹದ್ದು, ಜನಿವಾರ ಮೇಲೆ ಪ್ರಹಾರ ಮಾಡುವಂತಹದ್ದು ಸುಮ್ಮನೆ ಅಲ್ಲ. ಎಲ್ಲೋ ಒಂದು ಕಡೆ ಆಗಿದ್ರೆ ಯಾರೋ ತಪ್ಪು ಮಾಡಿದ್ದಾರೆ ಅಂತ ಅನ್ಕೋಬಹುದು. ಸರಣಿ ಇಡೀ ರಾಜ್ಯದಲ್ಲಿ ವ್ಯವಸ್ಥಿತವಾಗಿ ಸುಮಾರು 15-20 ಕಡೆ ಆಗಿದೆ. ಮತ್ತು ಇನ್ನೂ ಕೆಲವೊಂದು ಕಡೆಗೆ ಹೊರಗೆ ಬಂದಿಲ್ಲ, ಹೇಳಿಲ್ಲ, ಭಯದಿಂದ, ಹೆದರಿಕೆಯಿಂದ. ನನಗೆಲ್ಲೋ ಮತ್ತೆ ಪರೀಕ್ಷೆಯಲ್ಲಿ ತೊಂದರೆ ಆಗುತ್ತೆ ಅಂತನ್ನುವಂತಹ ಭಯದಿಂದ ಕೆಲವೊಂದು ಜನ ಹೇಳಿಲ್ಲ. ಹೀಗಾಗಿ ಸಾಕಷ್ಟು ಕಡೆ ಆಗಿದೆ. ಅಲಿಖಿತ ಇದು ಸೂಚನೆ ಕೊಟ್ಟು, ಒಂದು ಬರವಣಿಗೆ ಕೊಟ್ಟು, ಒಂದು ಲೆಟರ್ ಕೊಟ್ಟು ಮಾಡಿದಂಥದ್ದಲ್ಲ. ಅಲಿಖಿತ, ಮೌಖಿಕವಾಗಿ ಇದೊಂದು ಇಡೀ ರಾಜ್ಯಕ್ಕೆ ಸೂಚನೆ ಹೋಗಿದೆ. ಇದರ ಹಿಂದೆ ನಾನು ಹೇಳೋದು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸಿದಂಥವರು ನಾಸ್ತಿಕವಾದಿಗಳು, ಕಮ್ಯುನಿಸ್ಟರು, ಹಿಂದೂ ವಿರೋಧಿಗಳ ಕುಕೃತ್ಯ ಇದು. ಇದು ಯಾರು ಮಾಡುತ್ತಾ ಇದ್ದಾರಲ್ಲ, ಯಾರು ಮಾಡಿದಾರಲ್ಲ, ಏನೋ ಒಂದು ದಾರ ಕಟ್ ಮಾಡಿದೆ ಅಥವಾ ಜನಿವಾರವನ್ನು ಕಟ್ ಮಾಡಿದೆ ಅಥವಾ ಅಪಮಾನ ಮಾಡಿದೆ, ಇನ್ನೇನೋ ಅಪಪ್ರಚಾರ ಮಾಡಿದೆ, ಹೆದರಿಸಿದೆ ಅಂತನ್ನುವಂಥದ್ದು ನಿಮ್ಮ ಉದ್ದೇಶ ಇದ್ರೆ ಅದು ಸಫಲ ಆಗೋದಿಲ್ಲ. ಕಾರಣ ಏನು ಅಂತಂದ್ರೆ, ಔರಂಗಜೇಬ್ ಕೂಡ ಇದನ್ನೇ ಮಾಡಿದ್ದ. ಔರಂಗಜೇಬ್, ನಾನು ಯೂಟ್ಯೂಬ್ನಲ್ಲಿ ನೋಡಿದೆ, ಎಷ್ಟು 200 ಕೆಜಿ ಜನಿವಾರ ತೂಕವನ್ನ ಮಾಡಿ ಅಷ್ಟು ಜನರ ಜನಿವಾರ ಕಟ್ ಮಾಡಿ ಕೊಂದು ಹಾಕಿದಂತ ಔರಂಗಜೇಬನ ವಂಶಜರು ನೀವು. ಇವತ್ತಿನ ಏನು ನೀವು ಇದು ಮಾಡ್ತಾ ಇದ್ರಲ್ಲ, ಅವನ ಮಾನಸಿಕತೆ, ಅವನ ವಂಶಜರು ಅಂತನ್ನುವಂಥದ್ದು ನಾವು ಹೇಳಬೇಕಾಗತ್ತೆ. ಅವರ ಉದ್ದೇಶ ಏನಿತ್ತು? ಔರಂಗಜೇಬನ ಉದ್ದೇಶ ಹಿಂದೂಗಳನ್ನ ನಾಶ ಮಾಡಬೇಕು, ಹಿಂದೂಗಳ ನೇರವಾದಂಥ ಇರುವಂತಹ ಈ ಜನಾಂಗ ಜನಿವಾರಧಾರಿಗಳು ಯಾರಿದ್ದಾರೆ ಅವರನ್ನು ಹೊಡೆದು ಹಾಕಬೇಕು ಅಂತನ್ನುವಂಥದ್ದು ಉದ್ದೇಶ ಇವತ್ತಿನ ಈ ದುಷ್ಟ, ನೀಚ, ನಿರ್ಲಜ್ಜ ರಾಜಕಾರಣಿಗಳದ್ದಿದೆ ಅಂತನ್ನುವಂಥದ್ದು ನಾನು ಹೇಳ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಹಿಜಾಬದ ಗಲಾಟೆ ಆಯಿತು. ಎರಡನೇ ದಿನಾನೇ ನಿಮ್ಮ ವಕ್ತವ್ಯ ಬಂತು. ಎರಡನೇ ದಿನಾನೇ ಅವರವರ ವೇಷ, ಅವರವರ ಪದ್ಧತಿ, ಅವರವರ ಸಂಪ್ರದಾಯ, ಅದನ್ಯಾಕೆ ವಿರೋಧ ಮಾಡ್ತೀರಿ ಅಂತ ನೀವು ಇನ್ನೂ ಕೆಲವೊಂದು ಶಬ್ದಗಳನ್ನು ಅದರಲ್ಲಿ ಹೇಳಿದ್ರಿ. ಈ ಜನಿವಾರದ ಪ್ರಕ್ರಿಯೆಗೆ ನಿಮ್ಮ ಉತ್ತರ, ನಿಮ್ಮ ವಕ್ತವ್ಯ ಯಾವಾಗ ಬಂತು? ಇಡೀ ರಾಜ್ಯದ ಜನಿವಾರಧಾರಿಗಳು ಎದ್ದು ಆಕ್ರೋಶ, ಕ್ರೋಧ, ಸಿಟ್ಟು ವ್ಯಕ್ತಪಡಿಸಿದಾಗ ನಿನ್ನೆ ನೀವು ಏನೋ ಹೇಳಬೇಕೋ ಹೇಳಬಾರದು ಅಂತನ್ನುವಂಥ ಒಂದು ಎರಡು ವಾಕ್ಯವನ್ನು ಹೇಳಿದಿರಿ. ನನಗೆ ಡೌಟ್ ಇದೆ, ನೀವೇ ಇದನ್ನ ಎಲ್ಲೋ ಮೌಖಿಕವಾಗಿ ಕಲಿಸ್ತಾ ಇದ್ದೀರಿ ಅಂತನ್ನುವಂಥ. ಯಾಕೆ? ನಿಮ್ಮ ಸುತ್ತಲೂ ನವಗ್ರಹಗಳ ರೀತಿ ನಿಮಗೆ ಬೋಧನೆ, ನಿಮಗೆ ಮಾರ್ಗದರ್ಶನ, ನಿಮಗೆ ಸೂಚನೆ ಕೊಡುವಂಥವರು ಎಲ್ಲರೂ ಕೂಡ ಹಿಂದೂ ವಿರೋಧಿಗಳು, ನಾಸ್ತಿಕವಾದಿಗಳು, ಕಮ್ಯುನಿಸ್ಟರು ತುಂಬಿಕೊಂಡ್ಬಿಟ್ಟಿದ್ದಾರೆ. ಸುತ್ತಲೂ ಅವರೇ ಇದ್ದಾರೆ. ಸೊ ಅವ್ರಿಗೆ ಪಾಲಿಸ್ತಾ ಹೊರಟಿದ್ರಿ. ಇದು ಅಪಾಯ, ಇದು ಅಪಾಯ. ಇದು ಗರ್ಭದಲ್ಲಿ ಇರುವಂತ ಸ್ಮಶಾನದವರೆಗೆ ಸಂಸ್ಕಾರ ಕೊಡುವಂತ ಸಿದ್ಧಾಂತವಾದಿಗಳು ನಾವಿದ್ದೀವಿ ಅಂತ ನೆನಪಿಟ್ಕೊಳ್ಳಿ. ನೀವು ಮನೆ ಕಟ್ಟಿದ್ರೆ ನಾವೇ ಬೇಕು, ಮಗುವಿಗೆ ನಾಮಕರಣ ನಾವೇ ಬೇಕು. ಆದರೆ ರ್ಯಾಂಕಿಂಗ್ ಬಂತು, ರ್ಯಾಂಕ್ಗಳು ಬಂತು ಅಂತ ಅಂದ್ಕೊಳ್ಳೆ ಹೊಟ್ಟೆ ಒಳಗೆ ಉರಿ ಸ್ಟಾರ್ಟ್ ಆಯ್ತು. ಜನಿವಾರ ಅಲ್ಲ, ಜ್ಞಾನ. ಜ್ಞಾನವನ್ನ, ರ್ಯಾಂಕಿಂಗ್ ಅನ್ನ, ಫಸ್ಟ್ ರ್ಯಾಂಕ್ ಬರ್ತಾ ಇರುವಂತಹ ವಿದ್ಯಾರ್ಥಿ ಜನಾಂಗವನ್ನ, ಅವರ ನೈತಿಕತೆಯನ್ನು ಕುಗ್ಗಿಸಬೇಕಾಗಿದೆ. ಮಟ್ಟಿಗೆ ಯಶಸ್ವಿಯಾಗಿದ್ದಾರೆ. ಮೊನ್ನೆ 2 ದಿನದ ಹಿಂದೆ ನಾನು ಧಾರವಾಡದ ಹುಡುಗನ ಮನೆಗೆ
ಇತ್ತು, ಪೆಟ್ಟಿಗೆಯು ಇತ್ತು, ನನಗಿದು ಬೇಡ ಅಂತ ಹೇಳಿದ ನಮ್ಮ ಮಕ್ಕಳನ್ನು ದಾರಿಗೆ ತರುವುದಕ್ಕೆ ಯಾರು ಪ್ರಯತ್ನ ಮಾಡಿದ್ದೀರಿ ಹೇಳಿ? ಯಾರು ಮಾಡಿದ್ದೀರಿ? ಇದರ ಅರ್ಥ ತಪ್ಪು ತಿಳ್ಕೊಳ್ಬಾರ್ದು. ಇಂದು ಆಗ್ತಾ ಇರುವ ಕ್ರೌರ್ಯದ ಸಮರ್ಥನೆ ಅಲ್ಲ. ನಮಗೆ ಶೌರ್ಯ ಬರದೇ ಇರಲಿಕ್ಕೆ ಕಾರಣವನ್ನು ಮಾತ್ರ ಹೇಳ್ತಾ ಇದ್ದೇನೆ. ಕ್ರೌರ್ಯದ ಮಕ್ಕಳನ್ನು ಯಜ್ಞೋಪವೀತದ ಪರಮ ಭಕ್ತರನ್ನಾಗಿ ನಾವು ಮಾಡಿದ್ರೆ ನಮಗೆ ಶೌರ್ಯ ಬರ್ತಿತ್ತು. ಆ ಕೆಲಸ ಮಾಡಲಿಲ್ಲ ನಾವು. ಆದ್ದರಿಂದ ನಮಗೆ ಆತ್ಮಾವಲೋಕನ ಇಲ್ಲ. ಆ ಧರ್ಮದ ಬಗ್ಗೆ ಇರುವ ಸಂಕೇತದ ಬಗ್ಗೆ ಅಥವಾ ಒಂದು ಧರ್ಮದ ಮರುಕದ ಬಗ್ಗೆ ನಮಗೆ ಕಾಳಜಿ ಇಲ್ಲ. ಕಾಳಜಿ ಇದ್ದಿದ್ರೆ ಇವತ್ತು ಭಾರತದಲ್ಲ, ವಿಶ್ವದ ಯಾವ ಮೂಲೆಯಲ್ಲೂ ಇದನ್ನು ಪ್ರತಿಭಟಿಸುವ ಧ್ವನಿ ಹುಟ್ಟಿರಲಿಲ್ಲ. 1000 ವರ್ಷದ ಹಿಂದೆ ಸಾಹಿತ್ಯದ ನೆಪದಲ್ಲಿ ಬ್ರಾಹ್ಮಣ್ಯವನ್ನು ವಿರೋಧಿಸಿದರು, ಬ್ರಾಹ್ಮಣ ಧರ್ಮವನ್ನು ವಿರೋಧಿಸಿದರು, ಸನಾತನ ಧರ್ಮದ ಪ್ರತಿಯೊಂದು ವ್ಯವಹಾರವನ್ನು ವಿರೋಧಿಸ್ತಾ ಅದನ್ನೇ ಇನ್ನೊಂದು ರೂಪದಲ್ಲಿ ಕೊಡ್ತಾ ಬಂದರು. ಆಧಾರ ಇದೆ ನನ್ನ ಹತ್ರ, ನಾನು ಆಧಾರ ಕೊಡ್ತೇನೆ. ಯಜ್ಞೋಪವೀತವನ್ನು ಕೀಳಬಹುದು, ಆದರೆ ಯಜ್ಞೋಪವೀತದ ಸ್ಥಾನದಲ್ಲಿ ಇನ್ನೇನೋ ಇಡಬೇಕಾಗ್ತದೆ. ಸಂಕೇತಗಳನ್ನು ನಾವು ಗುರುತಿಸಬೇಕು. ನಮ್ಮ ಯಜ್ಞೋಪವೀತದ ಇತಿಹಾಸ ನೋಡಿ ಎಷ್ಟು ವರ್ಷದ್ದು ಅಂತ ನಿಮಗೆ ಆಶ್ಚರ್ಯ ಆಗ್ತದೆ. ಹಿಂದೆ ಅದು ಬಂದದ್ದು. ವಾಲ್ಮೀಕಿ ರಾಮಾಯಣದಲ್ಲಿ ಯಜ್ಞೋಪವೀತದ ಉಲ್ಲೇಖವನ್ನು ನಾಲ್ಕಾರು ಕಡೆಗೆ ವಾಲ್ಮೀಕಿಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಯಜ್ಞೋಪವೀತವನ್ನು ಅವರು ಎಲ್ಲಿ ವರ್ಣನೆ ಮಾಡಿದ್ದಾರೆ ಅಂತಂದ್ರೆ, ಹನುಮಂತನ ವಕ್ಷಸ್ಥಳದಲ್ಲಿ ಯಜ್ಞೋಪವೀತ ಇತ್ತು. ಇನ್ನೊಬ್ಬರ ಹೆಂಡತಿಯನ್ನ ಕಿತ್ತು ಇಟ್ಟುಕೊಂಡ ವಾಲಿಯ ಹೆಗಲಿನಲ್ಲೂ ಯಜ್ಞೋಪವೀತ ಇತ್ತು. ತನ್ನ ಹೆಂಡತಿಯನ್ನು ಪಡೆಯುವುದಕ್ಕೆ ಪ್ರಾಮಾಣಿಕವಾಗಿ ಹೋರಾಟ. ಇವತ್ತಿನ ದೃಷ್ಟಿಯಲ್ಲಿ ನೋಡಿದರೆ ಮಂಗಗಳಿಗೆ ಯಜ್ಞೋಪವೀತವನ್ನು ಹಾಕಿದ ದೇಶ ನಮ್ಮದು. ಇವತ್ತು ಏನೂ ಗೊತ್ತಿಲ್ಲದ ಮಂಗಗಳು ನಮ್ಮ ಯಜ್ಞೋಪವೀತಕ್ಕೆ ಕೈ ಹಾಕ್ತಾ ಇದ್ದಾರೆ. ಮಂಗಗಳಿಗೆ ಯಜ್ಞೋಪವೀತ ಹಾಕಿದ ದೇಶ ನಮ್ಮದು. ಕಾರಣ ಏನು ಅಂತಂದ್ರೆ, ಉಪವೀತ ಅದು ಒಬ್ಬ ವ್ಯಕ್ತಿಯ ದೇಹ. ನೀವು ಕೇಳಿ ದೇಹದ ಅಳತೆ ಯಾವುದು ಅಂತ. ಅನಾಟಮಿ ಓದಿದವರು ಜನರಲ್ ಆದಂತಹ ಒಂದು ಅಳತೆಯನ್ನು ಹೇಳ್ತಾರೆ. ಆದರೆ ಋಷಿಗಳಿಗೆ ಗೊತ್ತು. ಅವರು ಹೇಳಿದ್ರು ಪ್ರತಿಯೊಬ್ಬನ ಅವನ ಅಳತೆ ಅವನಿಗೆ ಅಂತ. ನೀವು ಸಾಮಾನ್ಯವಾದ ಅಳತೆ ಅಲ್ಲ. ನಿಮ್ಮ ದೇಹ ಎಷ್ಟಿದೆ ಅಂತ ಕೇಳಿದ್ರೆ ನಾನು ಧೈರ್ಯವಾಗಿ ಹೇಳ್ತೇನೆ, ನನ್ನ ಕೈಯೊಳಗಿನ 96 ಅಂಗುಲ ಇದೆ ಅಂತ. ನಮ್ಮ ಹೆಗಲಿನ ಮೇಲಿರುವ ಯಜ್ಞೋಪವೀತದ ಅಳತೆ 96 ಅಂಗುಲ. 96 ಅಂಗುಲದ ಯಜ್ಞೋಪವೀತ ಒಂದೇ ದಾರ. ನೀವು ಎಷ್ಟು ಸುತ್ತೀರೋ ಅಷ್ಟು ಸುತ್ತಿನೊಳಗೆ ತತ್ವಗಳ ಹಂದರ ಇದೆ. 3 ಸುತ್ತು, ಮತ್ತೆ 3 ಸುತ್ತು, 96 ತತ್ವಗಳ ಹಂದರ ನಮ್ಮ ಯಜ್ಞೋಪವೀತ.
ಏನೋ ಮಾಡ್ತಾ ಇದ್ದಾರೆ. ಇದು ನಾವು ಸುಮ್ಮನಿದ್ರೆ ಆಗೋದೇ ಇಲ್ಲ. ನಿಮ್ಮ ಸಂಗಡ ನಾವಿದ್ದೇವೆ, ನಮ್ಮ ಸಂಗಡ ನೀವಿರಿ, ಅದೇನಾಗ್ತದೋ ನೋಡೋಣ. ಹಿಂದೆ ಆಗಿದ್ದಾಯ್ತು, ಇನ್ನು ಮುಂದೆ ಏನಾದರೂ ನಮ್ಮ ಮಕ್ಕಳ ಜನವಾರಕ್ಕೆ ಅಥವಾ ಅಕ್ಕ ತಂಗಿಯಂದಿರ ಕರಿಮಣಿಗೆ ಅಥವಾ ಈ ಕಾಸಿದಾರಕ್ಕೆ ಕೈ ಹಾಕಿದರೆ ಮುಟ್ಟಿ ನೋಡಿ ನಾವು ಕಟ್ಟಿ ಹಾಕಿ ನಿಮ್ಮನ್ನು ಹೊಡಿತೇವೆ ಅಂತ ಇದೇ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ.
ಈಗಾಗಲೇ ಕೆ.ವಿ. ಭಟ್ರು ಹೇಳಿದರು, ಸುಮ್ಮನೆ ಒಂದು ಚಾ ಕುಡಿತಾ ಕುಡಿತಾ ನಮ್ಮಲ್ಲಿ ಬಂತು. ನಾವು ಬರೇ ಪೇಪರ್ನಲ್ಲಿ ಖಂಡನೆ ವ್ಯಕ್ತಪಡಿಸೋಕ್ಕಿಂತ ಯಾರಾದರೂ ಮುಂದೆ ಬಂದು ಪ್ರತಿಭಟನೆ ಮಾಡಿ, ಸಿರ್ಸಿಲಿ ಕೂಡ ಇಂಥದ್ದೊಂದು ಪ್ರತಿಭಟನೆ ಮಾಡ್ತಾರೆ, ಜನ ರೊಚ್ಚಿಗೆ ಹೇಳ್ತಾರೆ. ಯಾಕೆಂದರೆ ಸಿರ್ಸಿ ಉತ್ತರ ಕನ್ನಡದಲ್ಲಿ ಬ್ರಾಹ್ಮಣರ ಜನಸಂಖ್ಯೆ ಹೆಚ್ಚಿನದಾಗಿದೆ. ಇಲ್ಲೂ ಕೂಡ ಬ್ರಾಹ್ಮಣರ ಸುದ್ದಿಗೆ ಹೋದರೆ ಸುಮ್ಮನೆ ಬಿಡುವುದಿಲ್ಲ ಅಂತ ಇದೊಂದು ಸಮಯದಲ್ಲಿ ಸಂದೇಶ ಕೊಡುವ ಅಂತ ಹೇಳಿ ನಾವು ಅವತ್ತು ಹೋಟೆಲ್ ಕೂತ್ಕೊಂಡು ನಮಗಿದ್ದಿದ್ದ 3 ದಿವಸ.
ಕಾರವಾರದ ನಗರಸಭಾ ಮಾಜಿ ಸದಸ್ಯ ಸತೀಶ್ ಕೋಳಂಕರ್ ಹತ್ಯೆ ಪ್ರಕರಣದ ಆರೋಪಿಯನ್ನು ಗೋವಾದಲ್ಲಿ ಬಂಧಿಸುವಲ್ಲಿ ಕಾರವಾರದ ಪೊಲೀಸರು ಯಶಸ್ವಿಯಾಗಿದ್ದಾರೆ. ನಿತೇಶ್ ತಾಂಡೇಲ್ ಪೊಲೀಸರು ಬಂಧಿಸಿರುವ ಆರೋಪಿಯಾಗಿದ್ದಾನೆ. ಆರೋಪಿಯು ಮೃತ ಸತೀಶ್ ಕೋಳಂಕರ್ ಮಾಲೀಕತ್ವದ ಅಂಗಡಿ ಬಾಡಿಗೆ ಪಡೆದಿದ್ದನು. ಅಂಗಡಿ ಬಿಟ್ಟ ನಂತರ ಮುಂಗಡ ಹಣ ಪಡೆಯುವ ನಿಟ್ಟಿನಲ್ಲಿ ಕಳೆದ 5-6 ತಿಂಗಳಿನಿಂದ ಇಬ್ಬರ ನಡುವೆ ಗಲಾಟೆ ನಡೆದು ದ್ವೇಷ ಸಾಧಿಸುತ್ತಿದ್ದರು ಎನ್ನಲಾಗಿದೆ. ಆರೋಪಿಯನ್ನು ಗೋವಾದ ಕಡಲ ತೀರದ ಹೋಟೆಲ್ ಒಂದರಲ್ಲಿ ಪೊಲೀಸರು ಬಂಧಿಸಿದ್ದಾರೆ ಎನ್ನಲಾಗಿದೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗಿತ್ತು. ಮುಂಡಗೋಡ ಪೊಲೀಸರು ಹೊಂಡಾ ಕಂಪನಿಯ ಡಿಯೋ ಸ್ಕೂಟಿಯಲ್ಲಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಆರೋಪಿ ಮುಂಡಗೋಡ ತಾಲೂಕಿನ ಯಲ್ಲಾಪುರ ರಸ್ತೆಯ ನಿವಾಸಿ ಮೊಹಮ್ಮದ್ ಅನೀಸ್ ಎಜಾ ಮಹಮ್ಮದ್ 20 ವರ್ಷ ಎಂಬಾತನನ್ನು ಬಂಧಿಸಿ ಬಂಧಿತನಿಂದ 50,000 ರೂಪಾಯಿ ಬೆಲೆಯ ಸುಮಾರು 1 ಕೆಜಿ ತೂಕದ ಗಾಂಜಾ ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿ ಪಾಳ ಗ್ರಾಮದ ರಾಮಪುರ ಕ್ರಾಸ್ ಹತ್ತಿರ ಗಾಂಜಾ ಮಾರಾಟ ಮಾಡುತ್ತಿದ್ದನು. ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಹಾಗೂ ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ, ಸಿಪಿಐ ರಂಗನಾಥ್ ನೀಲಮ್ಮನವರ್ ಹಾಗೂ ಪಿಎಸ್ಐ ಪರಶುರಾಮ್ ಮಿರ್ಜ್ಗೆ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿಗಳಾದ ಗಣಪತಿ ಹೊನ್ನಳ್ಳಿ, ಕೋಟೇಶ್ ನಾಗರವಳ್ಳಿ, ಅಣ್ಣಪ್ಪ ಬಡಿಗೇರ್, ಮಾಂತೇಶ್ ಮುಧೋಳ್, ಬಸವರಾಜ್ ಒಡೆಯರ್ ಪಾಲ್ಗೊಂಡಿದ್ದರು. ತಾಲೂಕಿನ ಮತ್ತಿಘಟ್ಟ ಕೆಳಗಿನಕೆರೆ ಗ್ರಾಮಕ್ಕೆ ಶಾಶ್ವತ ರಸ್ತೆ ವ್ಯವಸ್ಥೆ ಕಲ್ಪಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಆಗ್ರಹಿಸಿ ಅವರು ಸಿರ್ಸಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗಕ್ಕೆ ಪತ್ರ ಬರೆದು ಸಮಸ್ಯೆ ಬಗೆಹರಿಸುವಂತೆ ಆದೇಶ ನೀಡಿ ತಿಂಗಳು ಕಳೆದರೂ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡಿಲ್ಲ. ಆದ್ದರಿಂದ ಏಪ್ರಿಲ್ 28ರಿಂದ ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳಲು ತೀರ್ಮಾನಿಸಲಾಗಿದೆ ಎಂದು ಬಿಜೆಪಿ ಮುಖಂಡ, ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಸಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಸಿದ್ದಾರೆ.
ಬೃಹತ್ ಪ್ರತಿಭಟನೆಯನ್ನು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾಡಿದ್ವಿ. ಜಿಲ್ಲಾಧಿಕಾರಿಗಳು ನಮಗೆ ತಕ್ಷಣ ಸ್ಪಂದಿಸಿ ಅತಿ ಜರೂರು ಅಂಥೇಳಿ PREDಗೆ ಲೆಟರ್ ಬರೀತಾರೆ. ಮತ್ತಿಘಟ್ಟ ಕೆಳಂಕೇರಿ ಜನಕ್ಕೆ ಬಹಳ ತೊಂದರೆ ಇದೆ. ಮಳೆ ಬಂದರೆ ಅವರ ರಸ್ತೆ ಸಂಪೂರ್ಣವಾಗಿ ನಾಶ ಆಗತ್ತೆ. ಹಿಂದೆ 2 ಬಾರಿ ಇದೇ ರೀತಿ ಆದಾಗ 15 ದಿವಸಗಳ ಕಾಲ ಅವರಿಗೆ ರಸ್ತೆ ಸಂಪರ್ಕ ತಪ್ಪೋಗಿದೆ. ತಕ್ಷಣ ಅವರಿಗೆ ತಡೆಗೋಡೆ ನಿರ್ಮಿಸಿ ರಸ್ತೆ ಮಾಡಿಕೊಡಿ ಅಂಥೇಳಿ DC ಅವರು ಆರ್ಡರ್ ಕೊಡ್ತಾರೆ. ಆದರೆ ನಮ್ಮ ಸರ್ಕಾರದ ಆಡಳಿತ ಯಂತ್ರ, ಆಡಳಿತ ವ್ಯವಸ್ಥೆ ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿದೆ ಅಂತಂದರೆ DC ಅವರ ಆರ್ಡ್ರಿಗೆ ಯಾವುದೇ ರೀತಿಯ ಕಿಮ್ಮತ್ತೇ ಇಲ್ಲ. ನೋಡಿ, ಇಂಥ ಒಂದು ಕಾರ್ಯಾಂಗ ವ್ಯವಸ್ಥೆ ಅತಿ ಜರೂರು, ಮತ್ತು ಇದಕ್ಕೇನು ಮರ್ಯಾದೆ ಇದೆ? ಅತಿ ಜರೂರು ಅನ್ನೋ ಶಬ್ದಕ್ಕೆ ಏನು ಮರ್ಯಾದೆ ಇದೆ? ಯಾವುದೇ ಮರ್ಯಾದೆ ಕೊಡದೆ ಅಧಿಕಾರಿಗಳು ಯಾವುದೇ ಒಂದು ಪ್ರೊಸೆಸ್ ಮಾಡಿಲ್ಲ. ಬಂದರು, ವೀಕ್ಷಣೆ ಮಾಡಿದ್ರು, ಏನೋ ಒಂದು ಬರೆದ್ರು, ಹೋದರು, ಬಿಟ್ಟರೆ ಯಾರೊಬ್ರು ಫಾಲೋ ಅಪ್ ಮಾಡೋರೇ ಇಲ್ಲ. ಇನ್ನು ನಮ್ಮ ಜನಪ್ರಿಯ ಶಾಸಕರಾದಂಥ ಭೀಮಣ್ಣವರು, ಅವರು ಪುಣ್ಯಾತ್ಮರು. ಅವರು ರಾಹುಲ್ ಗಾಂಧಿ ಇದ್ದಾಗೆ ಅವರು ಯಾವುದೂ ರೀತಿ ಸಂಬಂಧನೇ ಇಲ್ಲ. ಜನಕ್ಕೆ ಏನು ಬೇಕಾದ್ರೂ ಆಗಲಿ, 15 ದಿವಸಗಳ ಕಾಲ 2 ವರ್ಷ ಸಂಪೂರ್ಣವಾಗಿ ಮಳೆಗಾಲದಲ್ಲಿ ಸಂಪರ್ಕ ತಪ್ಪೋಯ್ತು, ಅವ್ರಿಗೆ ಸಂಬಂಧನೇ ಇಲ್ಲ. ಅಲ್ಲಿ ಪ್ರತಿಭಟನೆ ಆಯಿತು, ಅದಕ್ಕೂ ಸಂಬಂಧ ಇಲ್ಲ. DC ಆಫೀಸಲ್ಲಿ ಅವ್ರ ಕ್ಷೇತ್ರ ಜನತೆ ಹೋಗಿ ಪ್ರತಿಭಟನೆ ಕೂತ್ಕೊಂಡು ಅದು ಸಂಬಂಧ ಇಲ್ಲ. ಅಲ್ಲೇ ದೇವನಹಳ್ಳಿ ಬಂದಿದ್ದಾರೆ, ಬೇರೆ ಊರಿಗೆ ಬಂದಿದ್ದಾರೆ. ಹಾಗಾದರೆ ಕೆಳಗಿನಕೇರಿ ಜನ ಇದ್ದಾರೋ, ಬದುಕಿದ್ದಾರೋ, ಸತ್ತಿದ್ದಾರೋ, ಅವ್ರ ಪರಿಸ್ಥಿತಿ ಹೇಗಿದೆ, ಮುಂದೆ ಮಳೆ ಬಂದ ಪರಿಸ್ಥಿತಿ ಏನಾಗುತ್ತೆ ಅನ್ನುವಂತಹ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಬಂದು ನೋಡಬೇಕಲ್ಲ ಶಾಸಕರಾದವರು. ಅವರಿಗೆ ಸಂಬಂಧನೇ ಇಲ್ಲ. ನಾವು ಕೂಡ ಅವರನ್ನು ಕೇಳದೆ ಬಿಟ್ಬಿಟ್ಟಿದ್ದೇವೆ, ಬೇಡ ಅಂಥೇಳಿ ಬಿಟ್ಟು ನಾವು DC ಆಫೀಸ್ಗೆ ಪ್ರತಿಭಟನೆ ಮಾಡಿದ್ರೆ ಅಧಿಕಾರಿಗಳು ಕೂಡ ಹಾಗೆ ಇದ್ದಾರೆ. ಯಥಾ ರಾಜ ತಥಾ ಪ್ರಜಾ, ಯಥಾ ರಾಜ ತಥಾ ಅಧಿಕಾರಿ ಅಂದಂಗೆ ಶಾಸಕರಾಗಿ ಅಧಿಕಾರಿಗಳು ಕೂಡ ವರ್ತನೆ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಒಬ್ಬ DC ಅವರು ಇಷ್ಟು ಮುತುವರ್ಜಿ ವಹಿಸಿ ಒಂದು ಆದೇಶ ಕೊಟ್ಟಿದ್ದಾರೆ. ಆದೇಶ ಕೊಟ್ಟರೆ ತಾವು ತಕ್ಷಣ ಅದಕ್ಕೆ ಕಾರ್ಯಪ್ರವೃತ್ತರಾಗಿ ರಸ್ತೆ ಮಾಡಿಕೊಡ್ಬೇಕು ಅನ್ನುವಂತಹ ಸೌಜನ್ಯ ಇಲ್ಲ. ನಾವು ಕೇಳ್ತಾ ಇದ್ದೇವೆ, ಈಗ ಮಳೆಗಾಲ ಬಂದು ಭೂಕುಸಿತ ಉಂಟಾದ ಒಂದು ತಿಂಗಳೇ ಇದೆ ಮಳೆಗಾಲ ಬರಲಿಕ್ಕೆ. ಭೂಕುಸಿತ ಉಂಟಾಗಿ ಸಂಪರ್ಕ ತಪ್ಪೋದ್ರೆ ನೀವು ಜವಾಬ್ದಾರಾಗ್ತೀರಾ? ಅಧಿಕಾರ ಜವಾಬ್ದಾರಾಗ್ತೀರಾ? ಹೋದ ವರ್ಷ ಒಂದು ಪ್ರಾಣಹಾನಿಯಾಗಿದೆ ಅಲ್ಲಿ, ಅವರಿಗೆ ತುರ್ತು ಚಿಕಿತ್ಸೆ ಸಿಗದೆ ಒಂದು ಕಂಬಳಿಯಲ್ಲಿ ಹೊತ್ಕೊ ಬಂದಿದ್ದಾರೆ. ಅವರನ್ನು ಕಂಬಳಿಯಲ್ಲಿ ಹೊತ್ಕೊ ಬರಲಿಕ್ಕೆ ಮಾರ್ಗ ಮಧ್ಯದಲ್ಲಿ ಅವರು ಸಾವಾಗಿದೆ. ಯಾರು ಜವಾಬ್ದಾರರಾಗ್ತೀರಿ? ಆ 38 ಕುಟುಂಬದಲ್ಲಿ ಅಧಿಕಾರಿ ಜವಾಬ್ದಾರಿ ಆಗ್ತೀರಾ, ಶಾಸಕರು ಜವಾಬ್ದಾರಿ ಆಗ್ತೀರಾ, ಯಾರು ಜವಾಬ್ದಾರಿ ಆಗ್ತೀರಿ? 15 ದಿವಸ ಸಂಪರ್ಕ ತಪ್ಪೋದ್ರೆ ಏನು, ಆ ಕುಟುಂಬ ಏನಾಗಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗೆ ಮತ್ತೂ ಕೂಡ ನಾನು ಹೇಳ್ತಾ ಇದ್ದೇನೆ, ಆ
ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ತಮ್ಮ ಸಹೋದರಿ ಹಾಗೂ ಮುಖ್ಯಮಂತ್ರಿ ದಿವಂಗತ ಬಂಗಾರಪ್ಪನವರ ಪತ್ನಿ ಶ್ರೀಮತಿ ಶಕುಂತಲಾ ಬಂಗಾರಪ್ಪನವರ 11ನೇ ವರ್ಷದ ಪುಣ್ಯಸ್ಮರಣೆಯ ನಿಮಿತ್ತ ಸೊರಬದ ಬಂಗಾರಧಾಮದಲ್ಲಿರುವ ಸಮಾಧಿಗೆ ತೆರಳಿ ಭಾವಪೂರ್ಣ ನಮನಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಸಕರ ಪುತ್ರ ಯುವ ಕಾಂಗ್ರೆಸ್ ನಾಯಕ ಅಶ್ವಿನ್ ಭೀಮಣ್ಣ ಉಪಸ್ಥಿತರಿದ್ದರು.
ಹೊನ್ನಾವರ ತಾಲೂಕಿನ ನಿಪ್ಪೋಣಿ ಬಳಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಕಾರಿನಲ್ಲಿದ್ದ ಇರುವರು ಗಂಭೀರವಾಗಿ ಗಾಯಗೊಂಡ ಘಟನೆ ಇಂದು ಸಂಜೆ ಸುಮಾರು ನಡೆದಿದೆ. ಕಾರು ಮತ್ತು ಭಟ್ಕಳದಿಂದ ಸಿರ್ಸಿ ಮಾರ್ಗವಾಗಿ ಹುಬ್ಬಳ್ಳಿಗೆ ಹೊರಟಿದ್ದ ಬಸ್ ನಡುವೆ ಅಪಘಾತ ಸಂಭವಿಸಿದೆ. ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ.
ಹಾಂ, ಬ್ಲ್ಯಾಕ್ ಕಲರ್ ಗಾಡಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.